Koo Koo T V.
Raniganj ಅನ್ನೋ ಒಂದು ಹಳ್ಳಿ ಇತ್ತು. ಅಲ್ಲಿ ಕೂಲಿಗಾರ ಲಕ್ಷ್ಮೀಕಾಂತ್ ಅನ್ನೋನು ವಾಸ ಮಾಡ್ತಿದ್ದ. ಹೇಳ್ಬೇಕು ಅಂದ್ರೆ ಲಕ್ಷ್ಮೀಕಾಂತನ ಕುಟುಂಬ ತುಂಬಾ ಅಮಾಯಕ ಮತ್ತೆ ಸಾಧಾರಣವಾಗಿದ್ರು. ಆದ್ರೆ ಲಕ್ಷ್ಮೀಕಾಂತ್ ತುಂಬಾ ಚತುರ ಮತ್ತೆ ಗುಣವಂತನಾಗಿದ್ದ. ಲಕ್ಷ್ಮೀಕಾಂತ ಒಬ್ಬ ಶ್ರೀಮಂತನ ಹತ್ರ ಕೂಲಿ ಕೆಲ್ಸ ಮಾಡ್ತಾ ಇದ್ದ. ಏನ್ರಿ, ನೀವಿವತ್ತು ಯಾವ ಕಡೆ ಹೋಗ್ತಾ ಇದ್ದೀರಾ? ನಿಮ್ ಜೊತೆ ನನ್ನ ಸೈಕಲಲ್ಲಿ ಕೂರಿಸ್ಕೊಂಡು ನನ್ನೂ ಅಲ್ಲಿ ಕರ್ಕೊಂಡು ಹೋಗ್ರಿ. ಮಮ್ಮಿ ಮಮ್ಮಿ, ನಾನು ಸೈಕಲ್ ಮೇಲೆ ಕುತ್ಕೋತೀನಿ. ಬಹುಶಃ ನಿಮ್ಮಪ್ಪ ಅದಕ್ಕೆ ಯೋಗ್ಯರಾಗಿರ್ಬೇಕು, ನಮ್ಮಿಬ್ಬರನ್ನೂ ಒಟ್ಟಿಗೆ ಸೈಕಲಲ್ಲಿ ಕೂರ್ಸ್ಕೊಂಡು ಹೋಗೋದಿಕ್ಕೆ. ಹಾಗಾದ್ರೆ ನೀವೇ ನನ್ನ ಸುತ್ತಾಡ್ಸಿ. ಅಮ್ಮ ಮಗಳು ಇಬ್ರು ಚರ್ಚೆ ಮಾಡ್ತಾ ಇದ್ರು. ಅಷ್ಟ್ ಹೊತ್ತಿಗೆ ಲಕ್ಷ್ಮೀಕಾಂತ್ ಅವ್ರಿಗೆ ಹೇಳ್ತಾನೆ,
ಸರಿ ಅಪ್ಪ ಸರಿ, ನಿಮ್ಮಿಬ್ರನ್ನ ನಾನು ಸುತ್ತಾಡೋದಕ್ಕೆ ಕರ್ಕೊಂಡೋಗ್ತೀನಿ. ಆದ್ರೆ ನಾಳೆ. ಇವತ್ತು ನನಗೆ ಕೆಲ್ಸಕ್ಕಾಗಿ ತಡವಾಗ್ತಿದೆ, ಅದಕ್ಕೆ ನಾಳೆ.
ಲಕ್ಷ್ಮೀಕಾಂತ್ ಅವನ್ ಹೆಂಡತಿ ಮತ್ತೆ ಮಗಳು ಕೋಮಲ್ನ ತುಂಬಾ ಚೆನ್ನಾಗ್ ನೋಡ್ಕೋತಾ ಇದ್ದ. ಕೆಲ್ಸದ ಸಮಯದಲ್ಲಿ ಕೆಲ್ಸ ಮತ್ತೆ ಕುಟುಂಬಕ್ಕೆ ಕೊಡ್ಬೇಕಾಗಿರೋ ಸಮಯನ ಪೂರ್ತಿಯಾಗಿ ಕೊಟ್ಟು ತುಂಬಾ ಚೆನ್ನಾಗ್ ನೋಡ್ಕೋತಾ ಇದ್ದ.
ಲಕ್ಷ್ಮೀಕಾಂತ್, ನೀನಿಲ್ಲಿ ನನ್ನ ಹತ್ರ ಹತ್ತು ವರ್ಷದಿಂದ ಕೆಲಸ ಮಾಡ್ತಿದ್ಯಾ. ಬೇರೆ ಕೆಲ್ಸದವ್ರ ಥರ ನೀನು ಸೋಂಬೇರಿ ಹಾಗೂ ಹೇಡಿ ಅಲ್ಲ. ನೀನು ಕಷ್ಟಪಡ್ತೀಯ. ಅದಕ್ಕಾಗಿ ನಾನು ಇನ್ನು ನಿನ್ನನ್ನ ಕೂಲಿ ಮಾಡಲು ಹೇಳದೆ ಕೇವಲ ಮರಳು ತರಲು ಹಾಗೂ ಅದನ್ನ ನೋಡಿಕೊಳ್ಳುವ ಕೆಲಸವನ್ನ ಕೊಡ್ತಾ ಇದ್ದೀನಿ. ಸರಿ, ನೀವು ಹೇಳ್ದಾಗೆ ಆಗ್ಲಿ ಯಜಮಾನ್ರೆ. ನಾನು ಕೆಲಸ ಮಾಡಿ ಮಾಡಿ ತುಂಬಾ ಸುಸ್ತಾಗಿ ಹೋಗಿದ್ದೆ. ನೀವು ಹೀಗೇನಾದ್ರೂ ಮಾಡಿದ್ರೆ ತುಂಬಾನೇ ಉಪಕಾರ ಆಗುತ್ತೆ. ಜೊತೆಗೆ ನಾನು ನಿನಗೆ ತುಂಬಾ ಹಣವನ್ನ ಕೂಡ ಕೊಡ್ತೀನಿ.
ಸಾವ್ಕಾರ ತನ್ನ ಜೇಬಿಂದ ಒಂದು ಚೀಟಿಯನ್ನ ತೆಗೆದು ಮತ್ತೆ ಲಕ್ಷ್ಮೀಕಾಂತನಿಗೆ ಹೇಳ್ತಾನೆ,
ಈ ಚೀಟಿಯಲ್ಲಿ ಒಂದು ಅಡ್ರೆಸ್ ಇದೆ. ಅಲ್ಲಿಗೆ ನಾವು ಹತ್ತು ಟ್ರ್ಯಾಕ್ಟರ್ ಮರಳನ್ನ ತಲುಪಿಸ್ಬೇಕು. ನಿನ್ ಕೈಯಲ್ಲಿ ಈ ಕೆಲಸ ಮಾಡೋಕ್ಕಾಗುತ್ತಾ? ಇದನ್ನು ನೀವು ಹೇಳ್ಬೇಕಾ ಯಜಮಾನ್ರೆ? ನಾನು ಈ ಕೆಲಸನ ಖಂಡಿತ ಮಾಡ್ತೀನಿ.
ಲಕ್ಷ್ಮೀಕಾಂತ ಆ ಚೀಟಿನ ತಗೊಂಡು ಕಾಡಿನ ಕಡೆಗೆ ಹೊರಡ್ತಾನೆ.
ನನಗಂತೂ ತುಂಬಾ ಭಯ ಆಗ್ತಾ ಇದೆ. ಈ ಎಲ್ಲ ಕೆಲಸದಲ್ಲಿ ನಾನು ಸಿಕ್ಕಾಕೊಳ್ಳಲ್ಲ ತಾನೆ? ಈ ಥರ ನಾನು ಕಾಡಿಗೆ ಬರೋದು ಹಾಗೂ ಇಲ್ಲಿಂದ ಮರಳನ್ನ ತಗೊಂಡು ಹೋಗೋದು, ಇದರಿಂದ ಅಪಾಯ ಆಗದೆ ಇದ್ರೆ ಸಾಕು.
ಲಕ್ಷ್ಮೀಕಾಂತ ಆ ನದಿ ಹತ್ರ ಇರೋಂಥ ಮರಳನ್ನ ಕೆಲಸದವ್ರ ಕೈಯಲ್ಲಿ ತುಂಬಿಸೋದಕ್ ಶುರು ಮಾಡ್ತಾನೆ. ಮತ್ತ ಅವ್ರಿಗೆ ಹೇಳ್ತಾನೆ,
ಅಲ್ಲಿವರೆಗೂ ನೀವೆಲ್ಲ ಈ ಮರಳನ್ನ ಟ್ರ್ಯಾಕ್ಟರಿಗೆ ಹಾಕಿ, ನಾನ್ ಸ್ವಲ್ಪ ಹೋಗಿ ಆ ತಣ್ಣಿ ನೀರಲ್ಲಿ ಸ್ನಾನ ಮಾಡ್ಕೊಂಬರ್ತೀನಿ. ಸರಿ ಯಜಮಾನ್ರೆ, ನೀವು ಹೀಗೆ ಮಾಡಿ. ನೀವು ಬರೋದಕ್ಕೂ ಮುಂಚೆ ನಾವ್ ಇದನ್ನೆಲ್ಲ ರೆಡಿ ಮಾಡಿರ್ತೀವಿ.
ಲಕ್ಷ್ಮೀಕಾಂತ ನೀರೊಳಗಡೆ ಇಳಿತಾನೆ ಮತ್ತಲ್ಲಿ ಆರಾಮಾಗೆ ನೀರಲ್ಲಿ ಸ್ನಾನ ಮಾಡ್ತಿರ್ತಾನೆ. ಆ ಮಧ್ಯದಲ್ಲಿ ಅವನ ಕಾಲಿಗೆ ಒಂದು ಬಾಟ್ಲು ಅಡ್ಡ ಬರತ್ತೆ. ಆ ಬಾಟ್ಲು ಹೊಳಿತಾ ಇರೋದನ್ನ ನೋಡಿ ಲಕ್ಷ್ಮೀಕಾಂತ್ ಹೇಳ್ತಾನೆ,
ಈ ಬಾಟಲ್ ಹೇಗೆ ಹೊಳಿತಾ ಇದೆ? ನಂಗನ್ಸುತ್ತೆ ಯಾರೋ ಇದ್ರಲ್ಲಿ ಗಾಜನ್ನ ಹಾಕಿ ಈ ಕೆರೆಗೆ ಅವರು ಎಸ್ತಿದ್ದಾರೆ.
ಲಕ್ಷ್ಮೀಕಾಂತ್ ಆ ಬಾಟಲನ್ನ ಎತ್ಕೋತಾನೆ.
ಆಮೇಲೆ ಏನೋ ಅಂತ ಅಂದುಕೊಂಡು ಅದನ್ನ ಓಪನ್ ಮಾಡ್ತಾನೆ. ಬಾಟಲ್ನ ಓಪನ್ ಮಾಡ್ತಿದ್ದ ಹಾಗೆ ಅದ್ರ ಒಳಗಡೆಯಿಂದ ಒಂದು ಭೂತ ತುಂಬಾ ಜೋರಾಗಿ ಹೊರಗಡೆ ಬರತ್ತೆ. ಬರ್ತಿದ್ದ ಹಾಗೆ ಲಕ್ಷ್ಮೀಕಾಂತನ್ ಮೇಲೆ ಆ ಭೂತ ದಾಳಿ ಮಾಡತ್ತೆ.
ನೀನು ಆ ತಾಂತ್ರಿಕನ ಕಡೆಯವನಲ್ಲ ತಾನೆ? ನಾನು ನಿನ್ನನ್ನ ಬಿಡುವುದಿಲ್ಲ.
ಆ ಬಾಟಲಿಂದ ಭೂತ ಬಂದಿದ್ದನ್ನ ನೋಡಿ ಲಕ್ಷ್ಮೀಕಾಂತ್ ಬಿಟ್ ಕಣ್ಣನ್ನ ಬಿಟ್ಟ ಹಾಗೆ ನೋಡ್ತಾ ನಿಲ್ತಾನೆ.
ಭೂತ, ಭೂತ! ಇದು ಹೇಗಾಗಲ್ ಸಾಧ್ಯ? ಮತ್ತೆ ಯಾವ ತಾಂತ್ರಿಕ? ನನಗ್ಯಾರೂ ಗೊತ್ತಿಲ್ಲ. ನಾನಂತೂ ಬರೀ ಇಲ್ಲಿ ಮರಳನ್ನ ತಗೊಂಡೋಗಕ್ ಬಂದಿದ್ದೀನಿ.
ಲಕ್ಷ್ಮೀಕಾಂತ್ ಅಷ್ಟು ಹೇಳ್ತಿದ್ದ ಹಾಗೆ ಆ ಭೂತ ಅವನನ್ನ ಬಿಟ್ಬಿಡತ್ತೆ. ಆಮೇಲೆ ಅದವನಿಗೆ ಹೇಳತ್ತೆ,
ನನ್ನನ್ನ ಕ್ಷಮಿಸಿ ಗೆಳೆಯ, ನಾನು ತಪ್ಪಾಗಿ ತಿಳ್ಕೊಂಡಿದ್ದೆ. ಆದ್ರೆ ನೀನು ನನ್ನನ್ನ ಸ್ವತಂತ್ರಗೊಳಿಸಿದ್ದೀಯಾ. ಬೇಡಿಕೋ, ಏನ್ ಬೇಕೋ ಬೇಡ್ಕೋ. ನೀನು ಈ ರೂಪಕ್ಕೆ ಹೇಗ್ ಬಂದೆ? ಅಲ್ಲ, ವಿಷಯ ಏನು?
ಆಗ ತುಂಬಾ ವಿಷಯಗಳನ್ನ ಲಕ್ಷ್ಮೀಕಾಂತನಿಗೆ ಆ ಭೂತ ವಿಸ್ತಾರವಾಗಿ ಹೇಳ್ತಾ ಹೇಳತ್ತೆ.
ಈ ಕತೆ ತುಂಬಾ ಹಳೆಯದ್ದು, ಒಬ್ಬ ಮಾಯಾವಿ ಮಂತ್ರವಾದಿಯ ಹಳೆಯ ಕತೆ. ನೀನು ಇನ್ನು ಶಕ್ತಿಶಾಲಿ ಆಗಬೇಕಂದ್ರೆ, ನಿನ್ನ ಶಕ್ತಿಯನ್ನ ಇನ್ನು ಹೆಚ್ಚು ಮಾಡಬೇಕಂದ್ರೆ ನೀನು ಈ ವೃತ್ತದ ಒಳಗೆ ಬಂದು ನಿಲ್ಲಬೇಕು. ಆಮೇಲೆ ನೋಡು, ತುಂಬಾನೇ ಶಕ್ತಿಶಾಲಿ ಆಗ್ಬಿಡ್ತೀಯ. ನಿಜವಾಗ್ಲೂ ನಾನು ನನ್ನ ಶಕ್ತಿಯನ್ನ ಉಪಯೋಗಿಸಿ ಭೂತ ಲೋಕದಲ್ಲಿಯೇ ಅತ್ಯಂತ ದೊಡ್ಡ ಭೂತ ಆಗಬೇಕು ನಾನು.
ಆ ತಾಂತ್ರಿಕ ತನ್ನ ದುರಾಸೆಯಿಂದ ಆ ಭೂತನ ಆ ಗೆರೆ ಒಳಗಡೆ ನಿಲ್ಲಿಸ್ತಾನೆ. ಮತ್ತದ್ರ ಮೇಲೆ ಕಾಲ ಜಾದು ಮಂತ್ರ ತಂತ್ರನ ಮಾಡೋಕ್ ಶುರು ಮಾಡ್ತಾನೆ. ಆಮೇಲೆ ಅದ್ರ ಮೇಲೆ ಭಸ್ಮ ಎಸೆಯೋಕ್ ಶುರು ಮಾಡ್ತಾನೆ.
ಓಂ ಭೀಂ ಕ್ಲೀಂ ಚಾಮುಂಡಾಯ್ ಬಗಳಬೋಳ್. ನಿನ್ನ ಕಣ್ಣುಗಳನ್ನ ಮುಚ್ಚೆ ಇಡು. ಈ ವಿಧಿ ಪೂರ್ತಿಯಾದ ತಕ್ಷಣ ನೀನು ತುಂಬಾನೇ ಶಕ್ತಿಶಾಲಿ ಆಗಿ ಬಿಡುತ್ತೀಯ.
ಮಂತ್ರ ಓದ್ತಿದ್ದ ಹಾಗೆ ತಾಂತ್ರಿಕ ಆ ಭೂತನ ಒಂದು ಬಾಟ್ಲಲ್ಲಿ ಬಂದಿ ಮಾಡ್ಬಿಡ್ತಾನೆ. ಆ ಬಾಟಲ್ ಒಳಗಡೆ ಭೂತ ತುಂಬಾ ಸಣ್ಣದಾಗ್ ಕಾಣಿಸ್ತಿರತ್ತೆ. ಮತ್ತದು ಆ ಬಾಟ್ಲ್ ಒಳಗಡೆ ಬಂದಿಯಾಗೋಗತ್ತೆ.
ನನ್ನನ್ನ ಹೊರಗ್ ತೆಗಿ, ನನ್ನನ್ನ ಹೊರಗ್ ತೆಗಿ. ನಾನು ಒಳಗ್ ಹೇಗ್ ಬಂದ್ಬಿಟ್ಟೆ? ಇದಂತೂ ಮೋಸ. ದಯವಿಟ್ಟು ಹೊರಗ್ ತೆಗೀರಿ. ಆದ್ರೆ ನೀನು ಈ ಕೆರೆಗೆ ಹೇಗ್ ಬಂದೆ? ನನ್ನನ್ನ ತಾಂತ್ರಿಕ ಈ ಕೆರೆಯಲ್ಲಿ ಬಂದಿ ಮಾಡಿ ಇಟ್ಟಿದ್ದ. ಅವನು ಮಂತ್ರಕ್ಕಾಗಿ ಬೇಕಾದ ವಸ್ತುವನ್ನ ತರಲು ಆ ಬೆಟ್ಟದ ಕಡೆಗೆ ಹೋಗಿದ್ದ. ಆದ್ರೆ ಇವತ್ತು ನೀನು ನನ್ನನ್ನ ಮುಕ್ತಿಗೊಳಿಸಿದ್ದೀಯಾ. ಅದಕ್ಕೆ ನಾನ್ ನಿನಗೆ ಉಡುಗೊರೆ ಕೊಡಬೇಕಂತಿದ್ದೀನಿ. ಯಾವ ಉಡುಗೊರೆ?
ಆ ಭೂತ ಲಕ್ಷ್ಮೀಕಾಂತನ್ನ ಒಂದು ದೊಡ್ಡ ಮರಳಿನ ಗುಡ್ಡೆ ಹತ್ರ ಕರ್ಕೊಂಡ್ ಹೋಗತ್ತೆ. ಆ ಮರಳಿನ ಗುಡ್ಡೆ ಅಲ್ಲಿಂದ ಸ್ವಲ್ಪ ದೂರ ಬೇರೆಯಾಗಿರತ್ತೆ. ಲಕ್ಷ್ಮೀಕಾಂತ್ ಅಲ್ಲಿ ಹೋಗಿ ನೋಡ್ತಾನೆ, ಪೂರ್ತಿ ಮರಳು ಹೊಳಿತಾ ಇರತ್ತೆ. ಮರಳಿನ ಒಳಗಡೆ ಬರೀ ವಜ್ರಗಳೇ ಇರತ್ತೆ.
ವಜ್ರದ ಮರಳು? ಈ ಹೊಳಿತಿರುವಂತಹ ವಜ್ರ ಎಲ್ಲ ಅಸಲಿ? ನಿಜವಾಗ್ಲೂ ಅಸಲಿ. ಹಾಗೂ ಎಲ್ಲ ಈ ವಜ್ರದ ಮರಳು ನಿನಗಾಗಿ.
ಏನು ನಿಜವಾಗ್ಲೂ? ಇದೇನಾದ್ರೂ ನಿಜವಾಗಿದ್ರೆ ನಿನ್ನ ಈ ಋಣವನ್ನ ನಾನು ಜೀವನದಲ್ಲೇ ಮರೆಯೋದಿಲ್ಲ.
ಲಕ್ಷ್ಮೀಕಾಂತ್ ಆ ವಜ್ರಗಳ ಸಹಾಯದಿಂದ ರಾತ್ರೋರಾತ್ರಿ ತುಂಬಾ ದೊಡ್ಡ ವ್ಯಕ್ತಿಯಾಗಿ ಹೋಗ್ತಾನೆ. ಪೂರ್ತಿ ಊರು ಜಿಲ್ಲೆನಲ್ಲಿ ತುಂಬಾ ದೊಡ್ಡ ಶ್ರೀಮಂತ ಆಗ್ ಹೋಗ್ತಾನೆ. ಅವನು ವಜ್ರದ ಮರಳಿಂದ ತನ್ನ ದೊಡ್ಡ ಮನೆಯನ್ನ ಕಟ್ಟಿಸ್ಕೋತಾನೆ ಮತ್ತೆ ಸಿಕ್ಕಾಪಟ್ಟೆ ಜಮೀನನ್ನು ಕೂಡ ಕೊಂಡ್ಕೋತಾನೆ.
ನೋಡ್ದಿಯಾ ಯಜಮಾನಿ, ಪರಿಶ್ರಮ ಹಾಗೂ ಒಳ್ಳೆಯ ಕಾರ್ಯ ನನಗೆ ಇವತ್ತು ಇಷ್ಟೊಂದು ಒಳ್ಳೆಯದನ್ನ ಮಾಡಿದೆ.
ಆ ಭೂತ ಅಣ್ಣನಿಂದಾಗಿ ನಮ್ ಹತ್ರ ಇವತ್ತು ಎಲ್ಲಾನೂ ಇದೆ ರೀ. ನಮ್ಗೇನೇನ್ ಬೇಕಿತ್ತು ಅದ್ ಎಲ್ಲಾನೂ ಕೂಡ. ಮತ್ತೆ ಕೊನೆ ಸಲ ನೀವವ್ರನ್ನ ಯಾವಾಗ ಭೇಟಿ ಮಾಡಿದ್ರಿ?
ಇವತ್ತು ನಾನು ಆ ಒಳ್ಳೆಯ ಭೂತವನ್ನ ಭೇಟಿ ಮಾಡಲು ಹೋಗ್ತಿದ್ದೀನಿ. ಇವಾಗ ಅದು ಎಲ್ಲ ರೀತಿಯಲ್ಲೂ ಸ್ವತಂತ್ರವಾಗಿದೆ.
ಒಂದ್ ಕಡೆ ಭೂತ ಮತ್ತೆ ಲಕ್ಷ್ಮೀಕಾಂತ್ ಸ್ವತಂತ್ರವಾಗಿ ತಿರುಗ್ತಿದ್ರು, ಇನ್ನೊಂದು ಕಡೆ ತಾಂತ್ರಿಕನಿಗೆ ವಜ್ರದ ಮರಳು ಮತ್ತೆ ಲಕ್ಷ್ಮೀಕಾಂತನ ಬಗ್ಗೆ ಎಲ್ಲ ಗೊತ್ತಾಗೋಗಿತ್ತು. ಮತ್ತವನು ಗೊತ್ತಾಗೋಗಿತ್ತು ಅವನು ಬಂದಿಯನ್ನಾಗ್ ಮಾಡಿದ್ದ ಆ ಭೂತ ಈಗ ಸ್ವತಂತ್ರ ಆಗಿದೆ ಅಂತ.
ಇವರಿಬ್ಬರಿಗೆ ನಾನೇನಾದ್ರೂ ಮಾಡಲೇಬೇಕು. ಇದು ನನಗೆ ಮೋಸ ಹೇಗೆ ಮಾಡಲು ಸಾಧ್ಯ?
ಆ ತಾಂತ್ರಿಕ ಭೂತನನ್ನ ಹುಡ್ಕೋದಕ್ ಶುರು ಮಾಡ್ತಾನೆ. ಮತ್ತೆ ನೋಡ್ತಾನೆ ಒಂದು ಮೂಲೆನಲ್ಲಿ ಆ ಭೂತ ಮತ್ತೆ ಲಕ್ಷ್ಮೀಕಾಂತ ಮಾತಾಡ್ತಿರ್ತಾರೆ.
ಇವತ್ತು ನನಗೆ ಇದೆಲ್ಲ ನಿನ್ನಿಂದನೇ ಸಿಕ್ಕಿರೋದು. ಒಂದ್ ವೇಳೆ ನೀನಿರ್ಲಿಲ್ಲ ಅಂದಿದ್ರೆ ನಾನು ಇವತ್ತು ಕೂಡ ಕೂಲಿನೇ ಮಾಡ್ಬೇಕಾಗಿತ್ತು. ಧನ್ಯವಾದ, ನಿನಗೆ ಕೋಟಿ ಕೋಟಿ ನಮನ. ಇದನ್ನ ನೀನು ಕೇಳಬೇಕಾ ನನಗೆ? ನೀನು ನನಗೆ ಆ ತಾಂತ್ರಿಕನಿಂದ ಸ್ವತಂತ್ರಗೊಳಿಸಿದ್ಯಾ, ಹಾಗಾಗಿ ನಾನು ನಿನಗೆ ಒಂದು ಉಡುಗೊರೆ ಕೊಟ್ಟಿದ್ದೀನಿ.
ಅವರಿಬ್ರು ಮಾತಾಡ್ತಾ ಇರೋದನ್ನ ನೋಡಿ ಆ ತಾಂತ್ರಿಕ ಆ ಭೂತದ ಎದುರುಗಡೆ ಹೋಗಿ ಹೇಳ್ತಾನೆ,
ಒಬ್ಬ ಇನ್ನೊಬ್ಬನಿಗೆ ಸಾತನ ನೀಡ್ತಾ ಇದ್ದೀರಾ, ಮತ್ತೆ ನನ್ನನ್ನ ಮರ್ತು ಹೋದ್ರಾ?
ಆ ತಾಂತ್ರಿಕನನ್ನ ಅಲ್ಲಿ ನೋಡಿ ಲಕ್ಷ್ಮೀಕಾಂತ ತುಂಬಾ ಹೆದರ್ಕೋತಾನೆ. ಆಗ ಭೂತ ಹೇಳತ್ತೆ,
ಹೆದರ್ಕೋಬೇಡ ಲಕ್ಷ್ಮೀಕಾಂತ್, ಇವನು ನಮಗೆ ಏನು ಮಾಡಲು ಸಾಧ್ಯವಿಲ್ಲ. ನಂಗನ್ಸುತ್ತೆ ನೀನು ನನ್ನ ತಾಕತನ ಮರ್ತು ಹೋಗಿದ್ದೀಯಾ. ನಿನಗೆ ನೆನಪು ಮಾಡಿಸ್ಲಾ? ನೀನು ನನ್ನನ್ನ ಮೋಸದಿಂದ ಬಂಧಿಸಿದ್ದೆ, ಆದರೆ ಇವಾಗ ಏನು ಮಾಡಲು ಸಾಧ್ಯವಿಲ್ಲ.
ಭೂತನ ಮಾತನ್ನ ಕೇಳಿಸ್ಕೊತಿದ್ದ ಹಾಗೆ ಆ ತಾಂತ್ರಿಕ ಕಮಂಡಲದಿಂದ ಭಸ್ಮನ ತೆಗಿತಾನೆ ಮತ್ತದನ್ನ ಆ ಭೂತದ ಮೇಲೆ ಎಸಿತಾನೆ. ಅದ್ರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಭೂತ ಅಲ್ಲಿಂದ ಹಾರೋಗತ್ತೆ. ಲಕ್ಷ್ಮೀಕಾಂತ ತುಂಬಾ ದೂರದಲ್ಲಿ ನಿಂತ್ಕೊಂಡು ಇದನ್ನೆಲ್ಲ ನೋಡ್ತಾ ಇದ್ದ.
ಇವಾಗ ನನ್ನ ಸರದಿ.
ಆ ಭೂತ ತನ್ನ ಶಕ್ತಿಯಿಂದ ಆ ತಾಂತ್ರಿಕನನ್ನ ಕಟ್ಹಾಕಿ ಅವನಿಗೆ ಹೇಳತ್ತೆ,
ನೋಡ್ದ್ಯಾ, ನಾನು ಹೇಳ್ದೆ ತಾನೆ, ಇವಾಗ ನೀನ್ ನನಗೆ ಏನು ಮಾಡಕ್ಕೂ ಆಗಲ್ಲ. ನನ್ನನ್ನ ಕ್ಷಮಿಸ್ಬಿಡು, ನನ್ನಿಂದ ತಪ್ಪಾಗಿದೆ. ಇನ್ಮುಂದೆ ಈ ಥರ ತಪ್ಪು ಯಾವತ್ತೂ ಮಾಡಲ್ಲ.
ಭೂತ ತಾಂತ್ರಿಕನಿಗೆ ಒಳ್ಳೆ ಪಾಠ ಕಲ್ಸತ್ತೆ. ಅದಾದ್ಮೇಲೆ ಆ ತಾಂತ್ರಿಕ ಆ ಭೂತ ಮತ್ತೆ ಲಕ್ಷ್ಮೀಕಾಂತನಿಗೆ ತೊಂದ್ರೆ ಕೊಡೋದಿಲ್ಲ. ಲಕ್ಷ್ಮೀಕಾಂತ ತನ್ನ ಮಗಳನ್ನ ತುಂಬಾ ದೊಡ್ಡ ಸ್ಕೂಲಲ್ಲಿ ಓದಕ್ ಹಾಕ್ತಾನೆ ಮತ್ತೆ ತನ್ನ ಕುಟುಂಬದ ಜೊತೆ ಆ ವಜ್ರಗಳ ಸಹಾಯದಿಂದಾಗಿ ಖುಷಿ ಖುಷಿ ಜೀವನ ಮಾಡ್ತಾನೆ ಮತ್ತೆ ಮರಳಿನ ದೊಡ್ಡ ವ್ಯಾಪಾರಿ ಆಗ್ ಹೋಗ್ತಾನೆ. ನಂದು ಒಬ್ಬ ಯುವಕನಾಗಿದ್ದ. ಅವನ ಹತ್ರ ಅವಂದೇ ಆದ ಒಂದು ಸ್ವಂತ ಗಾಡಿ ಇತ್ತು. ಅವನು ಆ ಗಾಡಿನಲ್ಲಿ ತರಕಾರಿ ಮಾರ್ತಿದ್ದ ಮತ್ತೆ ಕೆಲವೊಂದ್ಸಲ ಸೀಸನ್ ಅಲ್ಲಿ ಸಿಗುವಂತ ಹಣ್ಣುಗಳು. ಬೇಸಿಗೆಗಾಲದಲ್ಲಿ ಸೌತೆಕಾಯಿ, ಮತ್ತೆ ಚಳಿಗಾಲದಲ್ಲಿ ಸಿಹಿ ಗೆಣಸು, ಮತ್ತೆ ಬೇಸಿಗೆಗಾಲದಲ್ಲಿ ಮುಸ್ಕಿನ್ ಜೋಳ. ಒಂದಿನ ಸಂಜೆ ನಂದು ಸಿಕ್ಕಾಪಟ್ಟೆ ಮನೆಗೆ ಜೋಳ ತಂದಿದ್ದ. ಪುಟ್ಟ, ಮಳೆಗಾಲ ಶುರುವಾಗಕ್ಕೆ ಇನ್ನೂ ಸಮಯ ಇದೆ. ನೀನು ಇಷ್ಟು ಜೋಳನ ಇಷ್ಟು ಬೇಗ ಯಾಕ್ ಕೊಂಡ್ಕೊಂಡೆ?
ಅಮ್ಮ, ಇನ್ನು ಎರಡು ವಾರದಲ್ಲಿ ಮಳೆಗಾಲ ಶುರು ಆಗ್ಬಿಡುತ್ತೆ. ಆವಾಗ ಜೋಳದ ಬೆಲೆ ಆಕಾಶ ಮುಟ್ಬಿಡುತ್ತೆ.
ಯಾಕ್ ಹಾಗೆ?
ಕಳೆದ ವರ್ಷನೂ ಹೀಗೆ ಆಗಿತ್ತು. ಮಳೆಗಾಲ ಶುರು ಆಗಿದ ತಕ್ಷಣ ಜೋಳದ ರೇಟು ಜಾಸ್ತಿ ಆಗಿತ್ತು, ಮತ್ತೆ ಅದರಿಂದ ಲಾಭ ಕೂಡ ಕಡಿಮೆ ಆಗಿತ್ತು. ಅದಕ್ಕೆ ನಾನ್ ಮುಂಚೆನೆ ಕಡಿಮೆ ದರದಲ್ಲಿ ಇದನ್ನೆಲ್ಲ ಕೊಂಡ್ಕೊಂಡಿದೀನಿ.
ಆಯ್ತು, ಆದ್ರೆ ಇಷ್ಟೆಲ್ಲ ವ್ಯಾಪಾರ ಆಗತ್ತಾ? ಇದು ಸುಮಾರು ಹತ್ತು ಪಟ್ಟು ಜಾಸ್ತಿ ಇದೆ.
ಹಾ ಅಮ್ಮ, ಮಳೆಗಾಲ ಶುರು ಆಗ್ಲಿ, ಆಮೇಲೆ ಸುಟ್ಟಿರುವ ಜೋಳ ಜನರಿಗೆ ತುಂಬಾ ಇಷ್ಟ ಆಗುತ್ತೆ. ಕಳೆದ ವರ್ಷ ಈ ಜೋಳಕ್ಕೆ ಎಷ್ಟು ಬೇಡಿಕೆ ಇತ್ತು ಅಂದ್ರೆ ಮಾರುಕಟ್ಟೆಯಲ್ಲಿ ಜೋಳನೇ ಇರ್ಲಿಲ್ಲ. ಅದಕ್ಕೆ ನಾನು ಇದನ್ನೆಲ್ಲ ಮುಂಚೆನೆ ತಗೊಂಡಿದ್ದೀನಿ.
ಒಳ್ಳೇದ್ ಮಾಡ್ದೆ. ನಂದುಗೆ ನಂಬಿಕೆ ಇತ್ತು ಈ ಸಲ ಮಳೆಗಾಲದಲ್ಲಿ ಅವನು ಜೋಳದ ವ್ಯಾಪಾರ ತುಂಬಾ ಚೆನ್ನಾಗಾಗತ್ತೆ ಅಂತ, ಮತ್ತ ಅವನ್ ಸಂಪಾದನೆ ಕೂಡ ಜಾಸ್ತಿ ಆಗತ್ತೆ ಅಂತ.
ಸೌತೆಕಾಯ್ ಸೌತೆಕಾಯ್!
ಈಗ ಸೌತೆಕಾಯಿ ಬೆಲೆ ಕೂಡ ಕಡಿಮೆ ಆಗಿತ್ತು. ವಾತಾವರಣ ತಣ್ಣಗಾಗ್ತಾ ಇತ್ತು, ಅದಕ್ಕೆ ಜನಗಳು ಸೌತೆಕಾಯಿ ತಿಂತಾ ಇರ್ಲಿಲ್ಲ.
ಇನ್ನೇನು ಸ್ವಲ್ಪ ದಿನ ಅಷ್ಟೇ ಕಾಯ್ಬೇಕು, ಮಳೆಗಾಲ ಶುರು ಆಗ್ಬಿಡುತ್ತೆ, ಮತ್ತೆ ನನ್ನ ಜೋಳ ಎಲ್ಲ ಮಾರಾಟ ಆಗುತ್ತೆ.
ನಂದು ಸೀಸನ್ ಬದ್ಲಾಗೋದಕ್ಕೋಸ್ಕರ ಕಾಯ್ತಿದ್ದ. ಸ್ವಲ್ಪ ದಿನ ಕಳೀತು, ಸೀಸನ್ ಬದ್ಲಾಯ್ತು.
ಅಮ್ಮ ನೋಡು, ಮಳೆಗಾಲ ಶುರು ಆಗೋಯ್ತು. ಅರೆ ವಾ, ಇನ್ನು ನನ್ನ ಜೋಳ ಒಳ್ಳೆ ವ್ಯಾಪಾರ ಆಗುತ್ತೆ.
ಹಾ, ಚೆನ್ನಾಗ್ ವ್ಯಾಪಾರ ಆಗತ್ತೆ. ಈ ಸಲ ನಿನ್ಗೆ ಒಳ್ಳೆ ವ್ಯಾಪಾರ ಆದ್ರೆ ನಿನ್ಗೆ ಒಳ್ಳೆ ಹುಡ್ಗಿನ ಹುಡ್ಕಿ ನಿನ್ಗೆ ಮದ್ವೆ ಕೂಡ ಮಾಡ್ಬಿಡ್ತೀನಿ.
ಏನಮ್ಮ ನೀನು ಕೂಡ?
ಅಯ್ಯೋ ನನ್ ಮುದ್ದಿನ್ ಮಗನೇ, ನಿನ್ಗೆ ವಯಸ್ ಕೂಡ ಆಗಿದೆ, ನೀನು ಮದ್ವೆ ಮಾಡ್ಕೊಳ್ಳೇಬೇಕು. ಇಷ್ಟಕ್ಕೂ ನಾನು ಹುಡ್ಗಿನ ಹುಡ್ಕೋಕೆ ಶುರು ಮಾಡಿದೀನಿ. ಮದ್ವೆ ಮಾತನ್ನ ಕೇಳಿ ನಂದುಗೆ ನಾಚಿಕೆ ಆಗತ್ತೆ. ಇರ್ಲಿ ಬಿಡಿ. ಅವತ್ತು ಸಂಜೆ ನಂದು ತನ್ನ ಗಾಡಿನಲ್ಲಿ ಜೋಳದ ಅಂಗಡಿನ ಹಾಕ್ದ. ಯಾವಾಗ ಅವನು ಕೆಂಡನ ಮಾಡಿ ಜೋಳ ಸುಡೋಕ್ ಶುರು ಮಾಡಿದ್ನೋ, ಇಡೀ ಮಾರ್ಕೆಟಲ್ಲಿ ಅದ್ರ ಸುವಾಸನೆ ಹರಡತ್ತೆ.
ಜೋಳ ತಗೊಳ್ಳಿ ಜೋಳ, ಬಿಸಿ ಬಿಸಿ ಜೋಳ.
ಮತ್ತೆ ಗ್ರಾಹಕರು ಅವನ್ ಕೂಗೋ ಶಬ್ದನ ಕೇಳಿ ಆಕರ್ಷಿತರಾದ್ರು. ಆವತ್ತು ಒಬ್ರಾದ್ಮೇಲೆ ಒಬ್ರು ಗ್ರಾಹಕರು ಜೋಳ ತಿನ್ನಕ್ಕೆ ಬರ್ತಾನೆ ಇದ್ರು. ನಂದು ತುಂಬಾ ಖುಷಿಯಾಗಿದ್ದ, ಅವನ ಸಂಪಾದನೆ ಜಾಸ್ತಿ ಆಗಿದೆ ಅಂತ. ಮಾರನೇ ದಿನಾನೂ ನಂದು ವ್ಯಾಪಾರ ತುಂಬಾ ಚೆನ್ನಾಗ್ ನಡೀತು. ಗ್ರಾಹಕರ ಗುಂಪೇ ಸೇರ್ತಿತ್ತು. ನಂದು ಗಾಡಿನಲ್ಲಿ ಅಷ್ಟು ಜನ ಇರೋದನ್ನ ನೋಡಿ ಅಕ್ಕಪಕ್ಕದ ಗಾಡಿಯವರು ಹೊಟ್ಟೆ ಉರ್ಕೋತಾ ಇದ್ರು.
ಏ ನಂದು, ಇತ್ತೀಚೆಗೆ ಬಹಳ ಸಂಪಾದನೆ ಮಾಡ್ತಾ ಇದ್ಯಾ? ಯಾಕ್ ಸಂಪಾದನೆ ಮಾಡಲ್ಲ ಹೇಳು? ಮಳೆಗಾಲ ಬಂದ ತಕ್ಷಣ ಅವನು ಜೋಳನ ಮಾರಕ್ ಶುರು ಮಾಡ್ದ. ನನಗನ್ಸುತ್ತೆ ಜೋಳ ಮಾರೋದ್ರಲ್ಲೇ ಬಹಳ ಲಾಭ ಇದೆ. ನಾನು ಕೂಡ ನಾಳೆಯಿಂದ ಜೋಳನೇ ಮಾರ್ತೀನಿ. ಮತ್ತೆ ನಾನು ಕೂಡ.
ಅಕ್ಕಪಕ್ಕದ ಗಾಡಿಯವರು ಕೂಡ ಜೋಳದ ವ್ಯಾಪಾರ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ಕೋತಾರೆ. ಮತ್ತೆ ಮಾರನೇ ದಿನಾನೇ ನಂದು ಗಾಡಿ ಪಕ್ಕಾನೇ ಎರಡು ಜೋಳದ ಅಂಗಡಿ ಬರತ್ತೆ. ಮತ್ತೆ ಜೋಳ ತಿನ್ನೋ ಗ್ರಾಹಕರು ಡಿವೈಡ್ ಆದ್ರು. ಕೆಲವ್ರು ನಂದು ಗಾಡಿ ಹತ್ರ ಹೋದ್ರೆ, ಇನ್ನು ಕೆಲವ್ರು ಅಕ್ಕಪಕ್ಕ ಇದ್ದಿದ್ದ ಗಾಡಿ ಹತ್ರ ಹೋಗ್ತಾ ಇದ್ರು. ಅದ್ರಿಂದ ನಂದುಗೆ ತುಂಬಾ ಬೇಜಾರಾಗಿತ್ತು. ಸಂಜೆ ವ್ಯಾಪಾರ ಎಲ್ಲ ಮುಗಿದ್ಮೇಲೆ ನಂದು ಪಕ್ಕದ ಗಾಡಿಯವನ ಹತ್ರ ಕೇಳ್ತಾನೆ,
ಅಣ್ಣ, ನಾನ್ ಮುಂಚೆನೆ ಇಲ್ಲಿ ಜೋಳ ಮಾರ್ತಾ ಇದೀನಿ ಅಂದ್ಮೇಲೆ ನೀವಿಬ್ರು ಇಲ್ಲಿ ಬಂದು ಯಾಕ್ ಮಾರ್ಬೇಕು ಹೇಳಿ? ಈ ತರ ಎಲ್ಲಾದ್ರೂ ಬರ್ದಿದ್ಯಾ, ಈ ಮಾರುಕಟ್ಟೆಯಲ್ಲಿ ಒಂದೇ ಜೋಳದ ಅಂಗಡಿ ಇರ್ಬೇಕು ಅಂತ? ಹಾಗೆಲ್ಲ ಅಲ್ಲ, ಒಂದ್ ವೇಳೆ ನಾವು ಎಲ್ಲರೂ ಒಂದೇ ವಸ್ತುನ ಮಾರಿದ್ರೆ ಯಾರಿಗೂ ಲಾಭನೇ ಆಗಲ್ಲ ಅಣ್ಣ. ನನಗಂತೂ ಒಳ್ಳೆ ಲಾಭ ಆಗ್ತಾ ಇದೆ. ನೀನು ನಿನ್ ನೋಡ್ಕೋ, ಒಬ್ನೇ ಲಾಭ ಮಾಡ್ಕೋಬೇಕು ಅಂದ್ಕೊಂಡಿದ್ಯಾ ಏನು? ನಿನಗ್ ಹೀಗೆ ಮಾಡ್ಬೇಕಂದ್ರೆ ಯಾವ್ದಾದ್ರೂ ಒಳ್ಳೆ ವಸ್ತುನ ಮಾರು, ನಮ್ಮಿಬ್ರ ಕೈಯಲ್ಲಿ ಮಾರಕ್ ಆಗದೆ ಇರೋಂಥದ್ದು, ಗೊತ್ತಾಯ್ತಾ?
ಪಕ್ಕದ ಅಂಗಡಿಯವನ್ ಹೇಳಿದ್ದನ್ನ ಕೇಳಿ ನಂದುಗೆ ಚಿಂತೆ ಶುರುವಾಗತ್ತೆ. ಅವನು ಯೋಚನೆ ಮಾಡಿದ್ದ ಅವ್ರನ್ನ ಒಪ್ಪಿಸ್ತೀನಿ ಅಂತ ಬೇರೆ ಕಡೆ ಹೋಗಿ ಜೋಳದ ವ್ಯಾಪಾರ ಮಾಡೋದಿಕ್ಕೆ. ಆದ್ರೆ ಅವರಿಬ್ರು ಹಠದಲ್ಲಿದ್ರು. ಇವತ್ತು ನಂದು ತಲೆ ಕೆಡಿಸ್ಕೊಂಡ್ ಮನೆಗ್ ಬಂದ. ಮನೆಗ್ ಬರ್ತಿದ್ ಹಾಗೆ ಎಲ್ಲಾ ವಿಷಯನೂ ಅಮ್ಮನ ಹತ್ರ ಹೇಳ್ತಾನೆ.
ಅವರಿಬ್ರು ನನ್ನನ್ ನೋಡಿ ಉರ್ಕೋತಿದ್ದಾರೆ. ಸ್ವಲ್ಪ ದಿನ ತನಕ ನನ್ ಜೋಳದ ವ್ಯಾಪಾರ ಚೆನ್ನಾಗ್ ನಡೀತಾ ಇತ್ತು. ಅದ್ರ ಮೇಲೆ ಅವ್ರ ಕಣ್ ಬಿದ್ಬಿಡ್ತು. ಇವತ್ತಂತೂ ಕಡಿಮೆ ಸಂಪಾದನೆ ಆಗ್ಬಿಟ್ಟಿದೆ.
ಹೋಗ್ಲಿ ಬಿಡು ಪುಟ್ಟ, ಇಷ್ಟೊಂದ್ ಚಿಂತೆ ಮಾಡ್ಬೇಡ ನೀನು. ಏನಾದ್ರೂ ಒಂದ್ ಆಗತ್ತೆ. ಹೊಟ್ಟೆ ಉರ್ಕೊಳ್ಳೋರು ಎಷ್ಟೇ ಹೊಟ್ಟೆ ಉರ್ಕೊಂಡ್ರು ಪರ್ವಾಗಿಲ್ಲ, ನೀನ್ ಕಷ್ಟಪಡು. ಮಾರನೇ ದಿನ ನಂದು ಪ್ರತಿ ದಿನದ ಹಾಗೆ ತನ್ನ ಗಾಡಿನ ಓಪನ್ ಮಾಡ್ದ.
ಜೋಳ ತಗೊಳ್ಳಿ ಜೋಳ, ಬಿಸಿ ಬಿಸಿ ಜೋಳ,
ಅವನು ಕೂಗೋಕ್ ಶುರು ಮಾಡದ ಮೇಲೆ ಪಕ್ಕದ ಅಂಗಡಿಯವರು ಕೂಗೋಕ್ ಶುರು ಮಾಡ್ತಾರೆ.
ಬಿಸಿ ಬಿಸಿ ಜೋಳ, ಸ್ವಾದಿಷ್ಟ ಹಾಗೂ ಕಡಿಮೆ ಬೆಲೆ, ಬರೀ ಎಂಟು ರೂಪಾಯಿ ಒಂದ್ ಜೋಳಕ್ಕೆ.
ವ್ಯಾಪಾರಿಗಳು ಹತ್ತು ರೂಪಾಯಿಯಿಂದ ಎಂಟು ರೂಪಾಯಿಗೆ ತರ್ತಾರೆ. ಬೆಲೆನ ನೋಡಿ ಎಲ್ಲಾ ಗ್ರಾಹಕರು ಅವ್ರ ಗಾಡಿ ಹತ್ರನೇ ಹೋಗ್ತಾ ಇದ್ರು.
ಎಂಟು ರೂಪಾಯಿ ಜೋಳ, ಬಿಸಿ ಬಿಸಿ ಜೋಳ.
ನಂದು ಕೂಡ ಎಂಟ್ ರೂಪಾಯಿಗ್ ವ್ಯಾಪಾರ ಮಾಡ್ತಾನೆ. ವ್ಯಾಪಾರಿಗಳು ಮತ್ತೊಂದ್ ರೂಪಾಯಿ ಕಮ್ಮಿ ಮಾಡ್ತಾರೆ.
ನಾನು ಇಷ್ಟೆಲ್ಲ ಬೆಲೆನ ಕಡಿಮೆ ಮಾಡಕ್ಕಾಗಲ್ಲ, ನನಗ್ ಲಾಭ ಎಲ್ಲಿಂದ ಆಗುತ್ತೆ?
ಅವನ್ ಹತ್ರ ಯಾವ್ದೇ ಗ್ರಾಹಕರು ಹೋಗ್ತಾ ಇರಲ್ಲ. ಅದಕ್ಕೆ ಅವತ್ತು ಅವನು ಅಂಗಡಿನ ಮುಚ್ಚಿ ತಲೆ ಕೆಡಿಸ್ಕೊಂಡು ಮನೆಗ್ ವಾಪಸ್ ಬರ್ತಾನೆ. ಅಮ್ಮನ್ಗ್ ಅರ್ಥ ಆಗತ್ತೆ ಏನಾಗಿದೆ ಅನ್ನೋದು.
ಅಮ್ಮ, ನಾನಿನ್ ಏನ್ ಮಾಡ್ಲಿ? ಕಡಿಮೆ ದರದಲ್ಲಿ ಜೋಳ ಮಾರಿ ಏನ್ ಪ್ರಯೋಜನ? ನಾನ್ ಬೆಲೆನ ಕಡಿಮೆ ಮಾಡಿದ್ರೆ ಇಬ್ರು ವ್ಯಾಪಾರಿಗಳು ಕಡಿಮೆ ಮಾಡ್ಬಿಡ್ತಾರೆ.
ಯಾಕ್ ನೀನೇನಾದ್ರೂ ಹೊಸ್ದಾಗ್ ಮಾಡ್ಬಾರ್ದು? ಹೊಸ್ದಾಗ್ ಮಾಡಿದ್ರೆ ಎಲ್ಲಾ ಗ್ರಾಹಕರು ನಿನ್ ಹತ್ರನೇ ಬರ್ತಾರೆ.
ಹೊಸ್ತಂದ್ರೆ ಯಾವುದು?
ನಮ್ಮ ಸಣ್ಣ ವಯಸ್ಸಲ್ಲಿ ಇದ್ಲು ಮೇಲೆ ಜೋಳ ಬೇಯಿಸ್ತಾ ಇರ್ಲಿಲ್ಲ, ಬದ್ಲಿಗೆ ಮರಳಲ್ ಸುಡ್ತಾ ಇದ್ವಿ. ಈಗ ಅಂತ ಜೋಳ ಏನೂ ಸಿಗೋದಿಲ್ಲ ಬಿಡು.
ಮರಳಿನ ಜೋಳ?
ಹಾ, ಅದ್ರ ರುಚಿನೇ ಬೇರೆ ಇತ್ತು ಪುಟ್ಟ. ಒಂದ್ಸಲ ಪ್ರಯತ್ನ ಪಟ್ಟು ನೋಡು. ಮಾರನೇ ದಿನ ನಂದು ತನ್ನ ಗಾಡಿನ ಹಾಕ್ತಾನೆ ಮತ್ತೆ ಒಲೆ ಮೇಲೆ ಒಂದು ಕಡಾಯಿನ ಇಟ್ಟು ಅದ್ರಲ್ಲಿ ಮರಳನ್ನ ತುಂಬಿಸ್ತಾನೆ. ಅಕ್ಕಪಕ್ಕದ ಗಾಡಿಯವ್ರಿಗೆ ಆಶ್ಚರ್ಯ ಆಗತ್ತೆ. ಅವನು ಬೆಂಕಿ ಹಚ್ತಿದ್ದಾಗೆ ನಂದು ಕೂಗೋಕ್ ಶುರು ಮಾಡ್ದ.
ಈ ಥರದ ಜೋಳ ಯಾವತ್ತೂ ತಿಂದಿರಕ್ಕಿಲ್ಲ. ಮರಳಿನ ಜೋಳ, ಪರಂಪರೆಯಿಂದ ಮಾಡಿ ಬಂದಿರುವಂತಹ ಮರಳಿನ ಜೋಳ.
ಮರಳಿನ ಜೋಳ ಅನ್ನೋ ಹೆಸರನ್ನ ಕೇಳಿ ವಯಸ್ಸಾದವರು ನಂದು ಗಾಡಿ ಹತ್ರ ಹೋಗ್ತಾರೆ. ಅವರು ಆ ಜೋಳದ ರುಚಿ ನೋಡ್ತಾರೆ. ವಾ, ಮಜಾ ಬಂತು! ಎಷ್ಟೋ ವರ್ಷಗಳ ನಂತರ ಇಂಥ ಜೋಳ ತಿಂತಿದೀನಿ. ಎಷ್ಟೋ ಜನಗಳು ಮೊದಲನೇ ಬಾರಿಗೆ ಮರಳಿನ ಜೋಳದ ರುಚಿ ನೋಡ್ತಾರೆ.
ಇದಂತೂ ಅದ್ಭುತವಾಗಿದೆ. ಆ ಕೆಂಡದಿಂದ ಸುಟ್ಟಿರೋದಕ್ಕಿಂತನೂ ಅದ್ಭುತವಾಗಿದೆ, ಮತ್ತೆ ಸ್ವಾದಿಷ್ಟ ಕೂಡ.
ಇವತ್ತು ನಂದು ಗಾಡಿ ಹತ್ರ ಬೇರೆ ಜನಗಳೇ ಇದ್ರು. ಜನಗಳು ನಂದು ಹತ್ರ ಫೋಟೋ ತಗೋತಿದ್ರು, ವಿಡಿಯೋ ಮಾಡ್ಕೋತಿದ್ರು. ನಂದು ಸ್ವಲ್ಪ ಗಂಟೆಲಿ ಪ್ರಸಿದ್ಧಿ ಆಗೋದ. ನಂದು ಮರಳಿನ ಜೋಳ ಇಪ್ಪತ್ತು ರೂಪಾಯಿಗೆ ವ್ಯಾಪಾರ ಆಗ್ತಾ ಇತ್ತು. ಮತ್ತವನು ಒಂದೇ ದಿನದಲ್ಲಿ ಸಿಕ್ಕಾಪಟ್ಟೆ ಲಾಭನೂ ನೋಡ್ದ. ಮಾರನೇ ದಿನ ಅಕ್ಕಪಕ್ಕದ ಗಾಡಿಯವ್ರು ಕೂಡ ಮರಳಿನ ಜೋಳ ಮಾರೋದಕ್ಕೆ ಶುರು ಮಾಡಿದ್ರು.
ಮರಳಿನ ಜೋಳ, ಬಿಸಿ ಬಿಸಿ ಮರಳಿನ ಜೋಳ.
ಇವನು ಆ ವಿಡಿಯೋದೋನಲ್ವಲ್ಲ, ಅಲ್ಲಿದ್ದಾನೆ, ಅವನ ಹತ್ರ ಹೋಗಿ ಜೋಳ ತಿನ್ನೋಣ. ನಂದು ರಾತ್ರೋರಾತ್ರಿ ಫೇಮಸ್ ಆಗೋಗಿದ್ದ. ಪ್ರತಿಯೊಬ್ರು ನಂದು ಗಾಡಿನಲ್ಲೇ ಜೋಳ ತಿನ್ಬೇಕು ಅಂತಿದ್ರು. ನಂದು ಗಾಡಿ ಹತ್ರ ಸಿಕ್ಕಾಪಟ್ಟೆ ಜನ ಇದ್ರು, ಅಕ್ಕಪಕ್ಕದ ಗಾಡಿ ಹತ್ರ ಒಬ್ರು ಇರ್ಲಿಲ್ಲ. ಸ್ವಲ್ಪ ದಿನದ ನಂತರ ವ್ಯಾಪಾರ ಸರಿಯಾಗಿ ಆಗ್ತಿಲ್ಲ ಅಂತ ಅಕ್ಕಪಕ್ಕದ ಗಾಡಿಯವರು ಅದನ್ನ ಮುಚ್ಚಿಬಿಡ್ತಾರೆ. ನಂದು ವ್ಯಾಪಾರ ಮಾಡ್ತಿದ್ದಂತ ಮರಳಿನ ಜೋಳ ತಡಾ ಥಟ್ ಅಂತ ವ್ಯಾಪಾರ ಆಗ್ತಿತ್ತು. ಮತ್ತವನಿಗೆ ಲಾಭ ಕೂಡ ಜಾಸ್ತಿ ಆಗಿತ್ತು. ಕೆಲವ್ರು ಕಷ್ಟದ ಸಮಯದಲ್ಲಿ ಜಾಗ ಬಿಟ್ಟು ಹೋಗ್ತಾರೆ, ಆದ್ರೆ ನಂದು ಹೊಸ್ತನ್ನ ಮಾಡೋದಿಕ್ಕೆ ಪ್ರಯತ್ನ ಪಟ್ಟ. ಕೊನೆಗೆ ಅವನ ಹೊಸ ಐಡಿಯಾ ಕೆಲ್ಸ ಮಾಡ್ತು. ಅವನ ಮರಳಿನ ಜೋಳ ಅವನನ್ನ ಫೇಮಸ್ ಮತ್ತೆ ಶ್ರೀಮಂತನಾಗ್ ಮಾಡಿತ್ತು.
Koo Koo T V.